ಕೊಡಗು ಬಿಜೆಪಿ ಕಾರ್ಯಕರ್ತ vinay somaiya ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆ ಬಹಳ ಜೋರಾಗಿ ನಡೀತಾ ಇದೆ. ತನಿಖೆಗಿಳಿದಂತ ಪೊಲೀಸರಿಗೆ ಹತ್ತಾರು ಅನುಮಾನ ಕಾಡ್ತಾ ಇದೆ. ಮಡಿಕೇರಿ ಪ್ರಕರಣ ಮುಗಿದು 2 ತಿಂಗಳ ಮೇಲೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ವಿನಯ್. ಈ ಆತ್ಮಹತ್ಯೆಗೆ ಕಾರಣ ಏನ್? ಹಾಗಾದ್ರೆ ಕೇಸ್ನಲ್ಲಿ ಜಾಮೀನು ಪಡೆದ್ರು ಆತ್ಮಹತ್ಯೆಗೆ ಶರಣಾಗಿದ್ ಯಾಕೆ? ವಿನಯ್ ಕೇಸ್ಗೆ ಹೈಕೋರ್ಟ್ನಿಂದ ತಡೆ ಸಿಕ್ಕರು ಯಾಕೆ ಆತ್ಮಹತ್ಯೆ ಮಾಡಿಕೊಂಡ್ರು? ಕೌಟುಂಬಿಕ ಸಮಸ್ಯೆ ಕಾರಣಕ್ಕೆ ವಿನಯ್ ಆತ್ಮಹತ್ಯೆ ಮಾಡ್ಕೊಂಡ್ರ ಇಂಥದೊಂದು ಆರೋಪ ಕೂಡ ಈಗ ಕೇಳಿ ಬರ್ತಾ ಇದೆ. ಆತ್ಮಹತ್ಯೆ ಪ್ರಕರಣದ ತನಿಖೆಗಿಳಿದ ಪೊಲೀಸರಿಗೆ ಹತ್ತಾರು ಅನುಮಾನ ಕಾಡ್ತಾ ಇದೆ. ಯಾವ ಪ್ರಕರಣ, ಆ ಪ್ರಕರಣದಲ್ಲಾದಂತಹ ಕಿರುಕುಳ, ಅದರಿಂದ ಮನನೊಂದು ತಾನು ಆತ್ಮಹತ್ಯೆ ಮಾಡಿಕೊಂಡೆ ಅಂತ ವಿನಯ್ ತನ್ನ ಡೆತ್ ನೋಟ್ ನಲ್ಲಿ ಬರ್ದಿದ್ರು. ಆ ಪ್ರಕರಣ ಮುಗಿದು 2 ತಿಂಗಳಾಗಿದೆ. 2 ತಿಂಗಳ ನಂತರ ಆತ್ಮಹತ್ಯೆ ಮಾಡಿಕೊಂಡಿದ್ದಕ್ಕೆ ಏನ್ ಕಾರಣ? ಕೇಸಲ್ಲಿ ಜಾಮೀನ್ ಸಿಕ್ಕಿದೆ, ಈಗ ಆತ್ಮಹತ್ಯೆ ಮಾಡ್ಕೊಂಡಿದ್ಯಾಕೆ? ವಿನಯ್ ಕೇಸ್ಗೆ ಹೈಕೋರ್ಟ್ನಿಂದ ತಡೆ ಸಿಕ್ಕರೂ ಕೂಡ ಆತ್ಮಹತ್ಯೆ ಯಾಕೆ? ಇಂತಹ ಹಲವು ಪ್ರಶ್ನೆಗಳು ಅವರನ್ನ ಕಾಡ್ತಾ ಇದೆ. ಪೊಲೀಸರಿಗೆ ಅನುಮಾನ ಇದೆ. ಯಾವ್ಯಾವ ವಿಷಯದಲ್ಲಿ ನೋಡ್ತಾ ಇದ್ದೀರಿ ಪೊಲೀಸರಿಗಿರುವಂತಹ ಅನುಮಾನ. ಪ್ರಕರಣ ಮುಗಿದು 2 ತಿಂಗಳ ನಂತರ ಆತ್ಮಹತ್ಯೆ ಮಾಡಿಕೊಂಡಿರೋದು, ಅದಕ್ಕೇನ್ ಕಾರಣ? ಈ ಪ್ರಕರಣದಲ್ಲಿ ವಿನಯ್ ಜಾಮೀನು ಪಡೆದು ಬಿಡುಗಡೆ ಕೂಡ ಆಗಿದ್ದಾರೆ. ಇಷ್ಟೆಲ್ಲ ಆದ ನಂತರ, ಪ್ರಕರಣ ಮುಗಿದು 2 ತಿಂಗಳ ನಂತರ ಈಗ ಯಾಕೆ ವಿನಯ್ ಆತ್ಮಹತ್ಯೆ ಮಾಡಿಕೊಂಡ್ರು? ಶಾಸಕರು ಬೆಂಬಲಿಗರು ನೀಡಿದ್ದ ಕೇಸ್ಗೆ ತಡೆ ನೀಡಿತ್ತು ಹೈಕೋರ್ಟ್. ಶಾಸಕರ ಬೆಂಬಲಿಗರೇನ್ ಕೇಸ್ ಹಾಕಿದ್ರು, ಅದಕ್ಕೆ ಹೈಕೋರ್ಟ್ ಈಗಾಗಲೇ ತಡೆ ನೀಡಿತ್ತು. ಡೆತ್ ನೋಟ್ ವಿನಯ್ ಟೈಪ್ ಮಾಡಿದ್ದ ಅಥವಾ ಬೇರೆಯವರು ಟೈಪ್ ಮಾಡಿದ್ದ? ಕೌಟುಂಬಿಕ ಸಮಸ್ಯೆಗೆ vinay somaiya ಆತ್ಮಹತ್ಯೆ ಮಾಡಿಕೊಂಡ್ರ? ವಿನಯ್ ರಾಜಕೀಯ ಕಾರಣಕ್ಕೆ ಹೆಂಡತಿ ಜೊತೆಗೂ ಕೂಡ ಮುನಿಸಿತ್ತು. ಊರು ಸಾಪರಿ ನಿಂಗ್ಯಾಕೆ ಅಂತ ವಿನಯ್ ಜೊತೆ ಹೆಂಡತಿ ಮುನಿಸ್ಕೊಂಡಿದ್ರು. ಈ ಎಲ್ಲ ಅಂಶಗಳು ಈಗ ಪೊಲೀಸರ ಕಣ್ಮುಂದೆ ಇದೆ. ಪೊಲೀಸರಿಗೆ ಈ ಆತ್ಮಹತ್ಯೆ ಪ್ರಕರಣದಲ್ಲಿ ಬಹಳ ಅನುಮಾನ ಕಾಡ್ತಾ ಇದೆ. ಕಾಂಗ್ರೆಸ್ ಶಾಸಕರ ಕಿರುಕುಳಕ್ಕೆ ವಿನಯ್ ಆತ್ಮಹತ್ಯೆ ಮಾಡಿಕೊಂಡ್ರು ಅನ್ನೋ ಆರೋಪ ಏನಿದೆ, ಈಗ ಹೆಣ್ಣೂರು ಪೊಲೀಸರ ಕೈಗೆ ಮರಣೋತ್ತರ ಪರೀಕ್ಷೆ ವರದಿ ಸೇರಿದೆ. ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನಿದೆ ಇದನ್ನ ಪರಿಶೀಲನೆ ನಡೆಸ್ತಾ ಇದ್ದಾರೆ ಪೊಲೀಸರು. ವಿನಯ್ ಮೃತಪಟ್ಟ ಎಕ್ಸಾಕ್ಟ್ಲಿ ಟೈಮ್ ಯಾವುದು ಅದರ ಬಗ್ಗೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. ನಿಖರವಾದ ಸಮಯ, ಮೃತದೇಹದ ಸ್ಥಿತಿ ಹೇಗಿತ್ತು, ಸಮಯ, ಇದೆಲ್ಲದರ ಬಗ್ಗೆಯೂ ಕೂಡ ಪೊಲೀಸರು ಪರಿಶೀಲನೆ ಮಾಡ್ತಿದ್ದಾರೆ. ಪೊಲೀಸರಿಂದ ವಾಟ್ಸಪ್ ಮೆಸೇಜ್ ಮತ್ತು ಸಾವಿನ ಸಮಯ ಏನಿದೆ ಇದೆರಡನ್ನು ತಾಳೆ ಹಾಕಿ ನೋಡ್ತಾ ಇದ್ದಾರೆ. ಯಾವಾಗ ತನ್ನ ಡೆತ್ ನೋಟ್ ಅನ್ನ ವಾಟ್ಸಪ್ ಅಲ್ಲಿ ಈತ ಮೆಸೇಜ್ ಮಾಡಿದ್ದು, ಸಾವಿನ ಸಮಯ ಏನು, ಎಷ್ಟು ಡಿಫರೆನ್ಸ್ ಇತ್ತು, ಈತ ತನ್ನ ಡೆತ್ ನೋಟ್ ಅನ್ನ ವಾಟ್ಸಪ್ ಅಲ್ಲಿ ಮೆಸೇಜ್ ಏನ್ ಮಾಡಿದ್ರು, ಆ ಮೆಸೇಜಿಗೂ ಆತ್ಮಹತ್ಯೆ ಮಾಡಿಕೊಂಡಂತಹ ಸಮಯಕ್ಕೂ ತಾಳೆ ಹಾಕಿ ನೋಡ್ತಾ ಇದ್ದಾರೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನ ಪರಿಶೀಲಿಸ್ತಾ ಇದ್ದಾರೆ ಪೊಲೀಸರು. ನಿಖರವಾದ ಸಮಯ ಯಾವುದು ಆತ್ಮಹತ್ಯೆಗೆ ಶರಣಾಗಿತ್ತು, ಮೃತದೇಹದ ಸ್ಥಿತಿ ಏನಿತ್ತು, ಇದೆಲ್ಲದರ ಬಗ್ಗೆ ಈಗ ಪೊಲೀಸರು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಎಷ್ಟು ದಿನ ಈ ಪ್ರಕರಣದ ಬಗ್ಗೆ ತನಿಖೆ ನಡೆಸ್ತಾ ಇದ್ರು ಹಲವು ಆಯಾಮಗಳಲ್ಲಿ. ಪೊಲೀಸರ ಮುಂದೆ ಹಲವು ಅನುಮಾನಗಳಿದೆ. ಪ್ರಕರಣ ದಾಖಲಾಗಿದ್ದು 2 ತಿಂಗಳ ಹಿಂದೆ. ಆಗ ಮಾನಸಿಕವಾಗಿ ಸಾಕಷ್ಟು ಕಿರುಕುಳ ಅನುಭವಿಸಿದ್ರು, ಸಮಸ್ಯೆಗಳಾಗಿತ್ತು. ಈಗ ಬೇಲ್ ಸಿಕ್ಕಿದೆ, ಪ್ರಕರಣಕ್ಕೆ ತಡೆ ಸಿಕ್ಕಿದೆ ಕೋರ್ಟಿಂದ. ಇಷ್ಟೆಲ್ಲ ಆದ ನಂತರ ಈಗ ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ್ರು ಅನ್ನೋದು ಪೊಲೀಸರ ಒಂದ್ ಕಡೆ ಅನುಮಾನ ಆದ್ರೆ, ಮತ್ತೊಂದು ಕಡೆ ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಪೊಲೀಸರ ಕೈ ಸೇರಿರೋದ್ರಿಂದ ಒಂದಷ್ಟು ಪರಿಶೀಲನೆ ಬಹಳ ಜೋರಾಗಿ ನಡೀತಾ ಇದೆ. ನಿಖರವಾದ ಸಮಯ ಯಾವುದು, ಮೃತದೇಹದ ಸ್ಥಿತಿ ಹೇಗಿತ್ತು, ಒಂದಕ್ಕೊಂದು ತಾಳೆ ಹಾಕಿ ನೋಡ್ತಿದ್ದಾರೆ. ವಿನಯ್ ಆತ್ಮಹತ್ಯೆ ಹಾಗೂ ಮೆಸೇಜ್ ಬಗ್ಗೆ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ವಾಟ್ಸ್ಆಪ್ ಮೆಸೇಜ್ ಮಾಡಿದ ನಂತರ ಎಷ್ಟೊತ್ತಿಗೆ ಆತ್ಮಹತ್ಯೆ ಮಾಡಿಕೊಂಡ್ರು, ಡೆತ್ ನೋಟ್ ಬರೆದು ವಾಟ್ಸ್ಆಪ್ ನಲ್ಲಿ ಮೆಸೇಜ್ ಮಾಡಿದ್ದಾರೆ ವಿನಯ್. ಬೆಳಗಿನ ಜಾವ 4:22 ವಿನಯ್ ವಾಟ್ಸ್ಆಪ್ ಮೆಸೇಜ್ ಮಾಡಿದ್ದಾರೆ. FSL ರಿಪೋರ್ಟ್ಗಾಗಿ ಪೊಲೀಸರು ಕಾಯ್ತಾ ಇದ್ದಾರೆ. ಇವತ್ತತ್ವಾ ನಾಳೆ FSL ವರದಿ ಪೊಲೀಸರ ಕೈ ಸೇರುತ್ತೆ. ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೈ ಸೇರಿದೆ. ಅದರ ಆಧಾರದ ಮೇಲೂ ಕೂಡ ಪೊಲೀಸರು ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ. ವಿನಯ್ ಆತ್ಮಹತ್ಯೆ ಹಾಗೂ ಮೆಸೇಜ್, ವಾಟ್ಸ್ಆಪ್ ಮೆಸೇಜ್ ಮಾಡಿದ ನಂತರ ಎಷ್ಟೊತ್ತಿಗೆ ಆತ್ಮಹತ್ಯೆ ಮಾಡಿಕೊಂಡ್ರು? ಯಾಕಂದ್ರೆ ಡೆತ್ ನೋಟ್ ಅನ್ನ ಬರೆದು ಅದನ್ನ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿದ್ದಾರೆ. ಬೆಳಗಿನ ಜಾವ 4:22 ವಿನಯ್ ವಾಟ್ಸ್ಆಪ್ ನಲ್ಲಿ ಆ ಮೆಸೇಜ್ ಅನ್ನ ಹಾಕಿದ್ದಾರೆ, ಡೆತ್ ನೋಟ್ ಅನ್ನ ಹಾಕಿದ್ದಾರೆ. ಅದಾಗಿ ಎಷ್ಟೊತ್ತಿನ ನಂತರ ಆತ್ಮಹತ್ಯೆ ಮಾಡಿಕೊಂಡ್ರು, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಎಕ್ಸಾಕ್ಟ್ಲಿ ಎಷ್ಟು ಸಮಯಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಿರಬಹುದು ಅನ್ನೋದರ ಬಗ್ಗೆ ಒಂದು ಸ್ಪಷ್ಟತೆ ಸಿಕ್ಕಿರತ್ತೆ ಪೊಲೀಸರಿಗೆ. ಹಾಗಾಗಿ ಅದನ್ನ ತಾಳೆ ಹಾಕಿ ನೋಡ್ತಾ ಇದ್ದಾರೆ. ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಅನ್ನ ಹಾಕಿದ್ದೆಷ್ಟೊತ್ತಿಗೆ, ಅದಾಗಿ ಎಷ್ಟು ಗ್ಯಾಪಿನ ನಂತರ, ಎಷ್ಟು ಹೊತ್ತಿನ ನಂತರ ಆತ್ಮಹತ್ಯೆ ಮಾಡಿಕೊಂಡ್ರು, ಇದರ ಬಗ್ಗೆ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಈಗ FSL ರಿಪೋರ್ಟ್ಗಾಗಿ ಪೊಲೀಸರು ಕಾಯ್ತಾ ಇದ್ದಾರೆ. ಇವತ್ತು ಅಥವಾ ನಾಳೆ FSL report ಪೊಲೀಸರ ಕೈ ಸೇರುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.